ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Kavitha Raj vlogs. ಇವತ್ತು ನಾನು ಮಂಗಳೂರು ಸ್ಟೈಲ್ ಫಿಶ್ ಕರಿನ ಮಾಡ್ತಾಯಿದ್ದೀನಿ. ಸೊ ನಾವು ಮಂಗಳೂರಿಗೆ ಟ್ರಿಪ್ ಹೋಗಿದ್ದಾಗ ಅಲ್ಲಿ ಟೇಸ್ಟ್ ಮಾಡಿದ್ವಿ, ತುಂಬಾ ರುಚಿಯಾಗಿತ್ತು. ನಾನು ಒಂದು ಸಲ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಇದನ್ನು ಟ್ರೈ ಮಾಡಲೇಬೇಕು, ತುಂಬ ರುಚಿಯಾಗಿತ್ತು ಅಂತೇಳಿ. ಸೊ ಇವತ್ತು ಹಾಗೆ ಫಿಶ್ ತೊಗೊಂಬಂದಿದ್ರು, ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀನಿ ಬನ್ನಿ. ಸೊ ನಾನಿಲ್ಲಿ 2 kg ಆಗೋಷ್ಟು ಮೀನನ್ನ ತೊಗೊಂಡಿದ್ದೀನಿ. ಇದು ಕ್ಯಾಟ್ಲಾ ಅಂತ ಹೇಳ್ತಾರಲ್ಲ, ಆ ಮೀನು ನೀಟಾಗಿ ಅಲ್ಲೇ ಅಂಗಡಿನಲ್ಲೇ ಕ್ಲೀನ್ ಮಾಡಿಸ್ಕೊಂಡು ತೊಗೊಂಬಂದಿದ್ದಾರೆ. ಮೀನು ಇದು ಇಲ್ಲಿ 3 ಟೊಮೆಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ, ಒಂದು 10 ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಕೊತ್ತಂಬರಿ ಪುದೀನನ ತೊಗೊಂಡಿದ್ದೀನಿ. ಹಾಗೆ ಒಂದು ಹಿಡಿ ಆಗುವಷ್ಟು ಹುಣಸೆ ಹಣ್ಣನ್ನು ಮೊದಲೇ ನೆನೆಸಿಟ್ಟಿದ್ದೀನಿ ನಾನು. ಸೊ ಈಗ ಫಿಶ್ ಕರಿ ಹಾಗೆ ಕಬಾಬ್ ಎರಡೂ ಕೂಡ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ಏನು ಮಾಡಬೇಕಂತಂದರೆ ಈ ಈರುಳ್ಳಿ, ಟೊಮೆಟೊ ಇದೆಲ್ಲ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಅದಕ್ಕೆ ಸ್ವಲ್ಪ ನೀರಿಗೆ ನಾನು ಈರುಳ್ಳಿ ಹಾಗೆ ಟೊಮೆಟೊ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕೆಲವರು ಎಣ್ಣೆಯಲ್ಲಿ ಫ್ರೈ ಮಾಡಿ ಸಹ ರುಬ್ಬಕ್ಕೆ ಹಾಕ್ಕೊಳ್ತಾರೆ. ಸೊ ಆ ರೀತಿ ಆದರೂ ಮಾಡ್ಕೋಬೋದು, ಅಥವಾ ಈ ಥರ ಬೇಯಿಸಿ ಕೂಡ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ಈ ಥರ ಬೇಯಿಸೋದ್ರಿಂದ, ಹಸಿ ಹಸಿ ಹಸಿಯಾಗಿ ಬರೋದಿಲ್ಲ. ಸೊ ನೋಡಿ, ಈ ಥರ ನಾನೆಲ್ಲ ಹಾಕ್ಕೊಂಡು, ತೆಂಗಿನಕಾಯಿನ ಬೇಕಿದ್ದರೆ ನೀವು ನೀರಿಗೆ ಹಾಕ್ಕೊಂಡು ಬೇಯಿಸ್ಕೋಬೋದು, ಇಲ್ಲಾಂದರೆ ಹಾಗೆ ರುಬ್ಕೋಬೋದು. ಸೊ ನಾನು ತೆಂಗಿನಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಬೇಯೋಕೆ ಇಟ್ಬಿಡೋಣ ಈಗ. ಸೊ ಇದು ನಮ್ಮನೆ ಪುಟಾಣಿ ಮ್ಯಾಕ್ಸಿ ಅಂತ ಇದ್ರ ಹೆಸರು. 3 months ಆಗಿದೆ ಇದಕ್ಕೆ. ಸೊ ಇದಕ್ಕೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಏನಾದರೂ ಮಾಡಬೇಕಾದ್ರೆ ಅಡುಗೆ ಮನೆಯಲ್ಲೇ ಬಂದು ಕೂತ್ಕೊಂಡ್ಬಿಡುತ್ತೆ, ಹೋಗೋದೇ ಇಲ್ಲ. ತುಂಬ ಇಷ್ಟ ಇದಕ್ಕೆ ನಾನ್ ವೆಜ್ ಅಂದರೆ. <laughs> ಇಲ್ಲಿ ಇದರಲ್ಲಿ ಅರ್ಧ ಫಿಶ್ ಕರಿಗೆ ಹಾಗೆ ಅರ್ಧ ಕಬಾಬ್ನ ಮಾಡೋದಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಇದು ಮೀನು ತಲೆ ಇರುತ್ತಲ್ಲ, ಇದೆಲ್ಲ ಸಾಂಬಾರಿಗೆ ಬಳಸ್ತಾ ಇದ್ದೀನಿ. ಈ ಥರ ಪೀಸಸ್ನ ನಾನು ಕಬಾಬ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಕು ಸಾಕು ಬಿಡು. ಸೊ ನಾನಿಷ್ಟು ಸಾಂಬಾರಿಗೆ ತೊಗೊಂಡಿದ್ದೀನಿ. ಇಂದು 1 kg ಆಗೋಷ್ಟು ಕಬಾಬ್ಗೆ ತೊಗೊಂಡಿದ್ದೀನಿ, 1 kg ಆಗೋಷ್ಟು ಸಾಂಬಾರಿಗೆ ತೊಗೊಂಡಿದ್ದೀನಿ. ಸೊ ಈಗ ಕಬಾಬ್ಗೆ ಕಲಸಿಟ್ಕೊಳ್ತೀನಿ. ಕಟ್ ಮಾಡಿ. ಇಲ್ಲಿ 2 ಕಬಾಬ್ ಪೌಡರ್ನ ತೊಗೊಂಡಿದ್ದೀನಿ, ಫಿಶ್ ಕಬಾಬ್ ಪೌಡರು. ಹಾಗೆ ನಾನಿದಕ್ಕೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸೊ ಇದು ನಾರ್ಮಲ್ ಕಬಾಬೇ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಜಸ್ಟ್ ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ನಂತರ ನಾನು ಇದಕ್ಕೆ ಒಂದು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಎಕ್ಸ್ಟ್ರಾ ಉಪ್ಪು ಖಾರ ಸಹ ಸೇರಿಸ್ಕೊತೀನಿ. ಬೇಕು. ಸೊ ತುಂಬ ರುಚಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಉಪ್ಪು ಮತ್ತು ಖಾರ ಕೂಡ ಸೇರಿಸ್ಕೊತೀನಿ. ಯಾವಾಗ ಮಾಡಿದ್ರೂ ಅಷ್ಟೇ. ಸೊ ನಾನು ಇದೇ ಥರ ಮಾಡ್ಕೊಳ್ಳೋದು. ಸೊ ಒಂದು ಅರ್ಧ ಸ್ಪೂನು ಖಾರದ ಪುಡಿನೂ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಬಾಬಿ.
ನಿನ್ನ ಮುಖ ತೋರಿಸಿ ದಪ್ಪ ಕಾಣಿಸ್ತದೆ ಅಂತಿಲ್ಲ.
ಸೊ ನೋಡಿ, ಈ ಥರ ನೀಟಾಗಿ ನಾನು ಕಲಸಿಟ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಕಲಿಸ್ಕೋಬೇಕು, ನೀಟಾಗಿ ಫಿಶ್ಗೆಲ್ಲ ಸ್ಪ್ರೆಡ್ ಆಗುತ್ತೆ. ಸೊ ನಮ್ಮ ಚಾನಲಲ್ಲಿ ಯಾರೂ ಸಹ ಕಮೆಂಟ್ ಮಾಡ್ತಾಯಿಲ್ಲ. ನಾನೊಂದು ವಿಡಿಯೋದಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ ನಿಮ್ಮ ಹತ್ರ, ಯಾವ ಥರ ವೀಡಿಯೋಸ್ ಮಾಡಬೇಕಂತ ಹೇಳಿ ಕಮೆಂಟ್ ಮಾಡಿ ಅಂತ. ಸೊ ನಮಗೆ ಯಾವ್ದು ವೀಡಿಯೋಸು ಮಾಡಬೇಕು ಅಂತ ಅನಿಸುತ್ತೋ ಆ ವಿಡಿಯೋ ಮಾಡೋದಕ್ಕಿಂತ ನೀವು ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ ನಮ್ಗೆ ತಿಳಿಸಿದ್ರೆ ನಮಗೊಂದು ಐಡಿಯಾ ಬರುತ್ತೆ, ನಿಮಗೆ ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ. ಸೊ ಆ ಥರನೇ ವೀಡಿಯೋಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ, ಈ ಥರ ನಾನು ಕಲಸಿಟ್ಕೊಂಡಿದ್ದೀನಿ. ಇದನ್ನು ಒಂದು 20 ನಿಮಿಷ ನೆನೆಯೋದಕ್ಕೆ ಎತ್ತಿಟ್ಕೊತಾ ಇದ್ದೀನಿ. ಈಗ ನಾವು ಬೇಯೋಕೆ ಇಟ್ಟಿದ್ವಲ್ಲ ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಅದು ಬೆಂದಿದೆ. ಸೊ ಇವಾಗ ಅದು ನೀರು ಸಪ್ರೇಟ್ ಮಾಡಿಕೊಂಡು ಆರೋದಕ್ಕೆ ಇಡ್ತೀನಿ. ಸೊ ಇದನ್ನು ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಥರ ಬೆಂದಿದೆ ಚೆನ್ನಾಗಿ. ಸೊ ನೀರನ್ನ ಸೋಸ್ಕೊಂಡು ರುಬ್ಕೊಳ್ಳೋದಕ್ಕೆ ಸ್ವಲ್ಪ ತಣ್ಣಗಾಗಲಿ ಅಂತ ಎತ್ತಿಟ್ಕೊಂಡಿದ್ದೀನಿ. ಸೊ ಈಗ ಫಿಶ್ ಕರಿಗೆ ಜೀರಿಗೆ ಹಾಗೆ ಮೆಣಸನ್ನು ಹುರ್ಕೊಬೇಕು. ಸೊ ನಾನಿಲ್ಲಿ ಒಂದು 3/4 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 10 ಕಾಳಷ್ಟು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇದನ್ನು ಹುರಿದು ಎತ್ತಿಟ್ಕೊಂಡು ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಈರುಳ್ಳಿ, ಟೊಮೆಟೊ ಎಲ್ಲ ಬೇಯಿಸ್ಕೊಂಡಿದ್ದೀನಲ್ಲ, ಅದ್ರ ಜೊತೆಗೆ ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ನಾನಿಲ್ಲಿ ಬೆಳ್ಳುಳ್ಳಿನ ಯೂಸ್ ಮಾಡಿಲ್ಲ, ಯಾಕಂದರೆ ಮಂಗಳೂರು ಸ್ಟೈಲ್ ಫಿಶ್ ಕರಿನಲ್ಲಿ ಬೆಳ್ಳುಳ್ಳಿನ ಯೂಸ್ ಮಾಡಲ್ಲ. ಈಗ ಬೆಳ್ಳುಳ್ಳಿ ರೇಟ್ ಕೂಡ ತುಂಬ ಜಾಸ್ತಿ ಇದೆಯಲ್ಲ, ಹಾಗಾಗಿ ಬೆಳ್ಳುಳ್ಳಿ ಬಳಸೋದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಬೆಳ್ಳುಳ್ಳಿ ತರ್ತಾನೆ ಇಲ್ಲ ಮನೆಗೆ ಹೇಳ್ಬೇಕಂದ್ರೆ. ಇಟ್ಕೊಂಡಿರೋವಂಥ ಜೀರಿಗೆ ಹಾಗೆ ಮೆಣಸನ್ನು ಸೇರಿಸ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಗೆ ಪುದೀನಾನ ಕೂಡ ಸೇರಿಸ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಸೊ ಇದಕ್ಕೆ ಹಾಕ್ಕೊಂಡು ನಂತರ ಇಲ್ಲಿ ಒಂದು ಕಪ್ಪು ಹುಣಸೆ ಹಣ್ಣನ್ನು ನೆನೆಯೋಕೆ ಇಟ್ಟಿದ್ನಲ್ಲ, ಸೊ ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ತೆ ಚೆನ್ನಾಗಿ. ಮತ್ತು ಇದು ಬಿಸಿ, ಇನ್ನೂ ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಿದ್ಮೇಲೆ ಇದನ್ನು ಸೇರಿಸ್ಕೊಂಡು ರುಬ್ಕೋತೀನಿ. ಸೊ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸಾಂಬಾರು ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಾರ್ಮಲ್ ಸಾಂಬಾರು ಪುಡಿನೇ ಬಳಸ್ತಾ ಇದ್ದೀನಿ ನಾನು. ಅಂದರೆ ನಾವು ತರಕಾರಿ ಸಾಂಬಾರಿಗೆಲ್ಲ ಬಳಸ್ತೀವಲ್ಲ, ಅದನ್ನೇ ಬಳಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಖಾರದ ಪುಡಿ 1 ಟೇಬಲ್ ಸ್ಪೂನಷ್ಟು. ನಿಮ್ಗೆ ಎಷ್ಟು ಖಾರ ಬೇಕು ಅಂತ ಅನಿಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಈಗ ನಾನು ರುಬ್ಕೊಳ್ತಾ ಇದ್ದೀನಿ. ಈಗ ಒಂದು ಮಡಕೆ ಇಟ್ಕೊಂಡಿದ್ದೀನಿ ನಾನು. ಸೊ ನನಗೆ ಮಡಕೆಯಲ್ಲಿ ಮಾಡೋದು ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ನಾನ್ ವೆಜ್ನ ನಾನು ಇದರಲ್ಲೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜಾಸ್ತಿ ತಂದಾಗ ಮಾತ್ರ ನಾನು ಪಾತ್ರೆಯಲ್ಲಿ ಮಾಡ್ತೀನಿ. ಸೊ ಈಗ ಮಡಕೆಯಲ್ಲೇ ಮಾಡೋಣ ಅಂತೇಳಿ ಮಡಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ತೊಗೋಬೇಕು ಇದಕ್ಕೆ. ನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಮಸಾಲಾನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಮೀನನ್ನ ಹಾಕ್ಕೋಬೇಕು. ಸೊ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು ಈಗ. ಸೊ ನಾನಿಲ್ಲಿ ಈರುಳ್ಳಿ ಮತ್ತು ಟೊಮೆಟೊನ ಬೇಯಿಸ್ಕೊಂಡಿದ್ನಲ್ಲ, ಅದೇ ನೀರನ್ನ ತಗೊಳ್ತಾ ಇದ್ದೀನಿ. ಅದೇ ನೀರನ್ನು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀರನ್ನ ತಗೋಬೇಕು, ಸಾರಿ ನೀರನ್ನ ಸೇರಿಸ್ಕೋಬೇಕು.
ಇದನ್ನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ, ತುಂಬ ತೆಳ್ಳಗಾದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಬೇಯಿಸ್ಕೊಂಡಿದ್ನಲ್ಲ ಅಷ್ಟು ನೀರನ್ನ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ, ಎಕ್ಸ್ಟ್ರಾ ನೀರೇನು ಹಾಕೋಕ್ಕೋಗಿಲ್ಲ ನಾನು. ಸೊ ನೋಡಿ, ಇಷ್ಟು ಈ ಥರ ಥಿಕ್ನೆಸ್ ಇದೆ. ಸೊ ನೋಡಿ, ಇಷ್ಟು ನೀರನ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದು ಇವಾಗ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಸೊ ನಾನು ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ ನಾನು. ಸೊ ಈಗ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಸೊ ಇಲ್ಲೇ ಪಕ್ಕದಲ್ಲಿ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೆ, ಕಬಾಬ್ ಹಾಕೋಣ ಅಂತೇಳಿ. ಇದು ಕಾದಿದೆ, ಇವಾಗ ಅದಕ್ಕೆ ಕಬಾಬ್ ಹಾಕ್ತಾಯಿದ್ದೀನಿ. ಇದು 20 ನಿಮಿಷ ಚೆನ್ನಾಗಿ ನೆಂದಿದೆ. ಸೊ ಈಗ ಇದನ್ನು ಸೇರಿಸ್ತಾ ಇದ್ದೀನಿ.
ಜಾಸ್ತಿ
ಸೊ ಇದು ಪೀಸಸ್ ತುಂಬ ದಪ್ಪ ಇದೆ, ಹಾಗಾಗಿ ಒಂದು 3ರಿಂದ 4 ಪೀಸಸ್ನ ಮಾತ್ರ ಒಂದು ಸಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದೇನು ಕಬಾಬ್ ಮಂಗಳೂರು ಸ್ಟೈಲ್ದಲ್ಲ, ನಾರ್ಮಲ್ ಸ್ಟೈಲ್ ಕಬಾಬೇನೆ,
ಬೆಂಗಳೂರು ಸ್ಟೈಲ್.
ಬೆಂಗಳೂರು ಸ್ಟೈಲ್ ಕಬಾಬು. ಯಾರಿಗೆಲ್ಲ ಮೀನು ತುಂಬ ಇಷ್ಟ ಆಗುತ್ತೆ ಅವರು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವ ಥರ ಸ್ಟೈಲ್ ಫಿಶ್ ಕರಿ, ಹಾಗೆ ತವಾ ಫ್ರೈಯಾ ಅಥವಾ ಫಿಶ್ ಕರಿನ ಅಥವಾ ಮೀನು ಕಬಾಬ್ ಇಷ್ಟ ಆಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ನಮಗೆ ಮುರುಡೇಶ್ವರ, ನಮಗೆ ಮುರುಡೇಶ್ವರ
ಹಾಗೆ ನೆಕ್ಸ್ಟ್ ಟೈಮ್ ಯಾವ ಥರ ಫಿಶ್ ಅಡುಗೆನ ಟ್ರೈ ಮಾಡಬೇಕು ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಟ್ರೈ ಮಾಡ್ತೀನಿ. ನೀವು ನಿಮ್ಮ ಮನೆಗಳಲ್ಲಿ ಯಾವ ಥರ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬರ್ಸ್ ಕೂಡ 2.5K complete ಆಗಿದೆ. ಸೊ ತುಂಬಾ ಖುಷಿಯಾಗುತ್ತೆ ನಮಗೆ.
ಮಾಡ್ತೀನಿ.
ಸೊ ಈಗ ಕಬಾಬು ಬೆಂದಿದೆ.
ಇಲ್ಲಿ ಸಾಂಬಾರು ಕೂಡ ಚೆನ್ನಾಗಿ ಕುದೀತಿದೆ. ತುಂಬ ಜಾಸ್ತಿನೇ ಕುದಿಸ್ಕೋಬೇಕು, ಯಾಕಂದರೆ ಮೀನು ಸಾಂಬಾರಲ್ಲಿ ಈ ಮೀನು ಹುಳಿ ಇರುತ್ತಲ್ಲ, ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ನಾರ್ಮಲಾಗಿ ಗೊತ್ತಿರುತ್ತೆ ಅಡುಗೆ ಮಾಡೋರಿಗೆ. ಸೊ ಇನ್ನೊಂದು ಸ್ಟೈಲು ಏನಪ್ಪ ಅಂತ ಹೇಳಿದ್ರೆ, ಇನ್ನೊಂದು ಸ್ಟೈಲ್ ಅಡುಗೆನಲ್ಲಿ ಸೊ ಈ ಥರ ಫಿಶ್ಶು ಕಬಾಬ್ನ ಮಾಡಿಕೊಂಡು ಈ ಥರ ಕರಿನ ಮಾಡಿ ಅದಕ್ಕೆ ಆ್ಯಡ್ ಮಾಡ್ತಾರೆ. ಸೊ ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಎಲ್ಲೋ ಟೇಸ್ಟ್ ಮಾಡಿದ್ವಿ ನಾವು, ಮಂಗಳೂರಲ್ಲೇ ಅನಿಸುತ್ತೆ, ನನಗೂ ಸರಿಯಾಗಿ ಗೊತ್ತಿಲ್ಲ, ಮರ್ತೋಗಿದೆ. ಬಟ್ ಅದು ತುಂಬ ರುಚಿಯಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು ಸಹ. ಸೊ ಇದು ನಮ್ಮನೆ ಇನ್ನೊಂದು ಮರಿ, ಇದ್ರ ಹೆಸರು ಮೀರಾ ಅಂತೇಳಿ. ಇದು ತಗೊಬಂದು 2 ವರ್ಷ ಆಗಿದೆ. ಇದು ಹೆಣ್ಮರಿನೇ, ಮೀರಾ ಹಾಗೆ ಮ್ಯಾಕ್ಸಿ, ಇದೆರಡು ನಮ್ಮ. ನೋಡಿ ಈಗ ಇದು ಚೆನ್ನಾಗಿ ಕುದ್ದಿದೆ, ಗಮ್ ಅಂತ ಇದೆ ಮಸಾಲ ಸ್ಮೆಲ್ಲು. ಸೊ ಈಗ ನಾನು ಮೀನನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತಲೆ ನೋಡಿ ಎಷ್ಟು ದಪ್ಪ ಇದೆ. ಸೊ ಇದು ದೊಡ್ಡ ಮೀನು, 1 kg ಇದೆ ಅನಿಸುತ್ತೆ ಒಂದು ಮೀನು. ಸೊ ಹಾಗಾಗಿ ಚೆನ್ನಾಗಿರೋದೇ ಸಿಕ್ಕಿದೆ ಮೀನು ಇವತ್ತು. ಸೊ ಇಲ್ಲೇ ಮನೆ ಹತ್ರ ಮಾರ್ತಾಯಿದ್ರಂತೆ, ತಗೊಂಬಂದಿದ್ರು ನಮ್ಮ ಮನೇಲಿ. ಸೊ ನೋಡಿ ಈ ಥರ ಹಾಕ್ಕೊಂಡು ಇದು ಚೆನ್ನಾಗಿ ಮೀನು ಮಸಾಲ ಒಳಗಡೆ ಹೋಗಿಲ್ಲ ಅಂತಂದರೆ ಈ ಥರ ಮಸಾಲಾನ ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಬಿಡಿ. ಇದನ್ನು ತಿರುಗಿಸೋಕೆ ಹೋಗಬಾರ್ದು, ಮೀನು ಎಲ್ಲ ಕಲಿಸ್ಕೊಂಬಿಡುತ್ತೆ. ಸೊ ಈ ಥರ ಮುಳುಗಿಸ್ಕೊಂಡು ಚೆನ್ನಾಗಿ ಇಟ್ಕೋಬೇಕು.
ಈಗ ಮೀನು ಸಾಂಬಾರು ರೆಡಿಯಾಗಿದೆ. ಸೊ ಚೆನ್ನಾಗಿ ಬಂದಿದೆ.